ಸುಮಾರು ಜನರಿಗೆ ಅಸ್ತಮಾ ಪ್ರಾಬ್ಲಮ್ ಇದೆ. ತುಂಬಾ ಜನರಿಗೆ ರಾತ್ರಿ ಮಲಗಿದ ಮೇಲೆ ಉಸಿರು ಹಿಡ್ಕೊಂಡಂಗಾಗುತ್ತೆ, ಉಸಿರಾಟದ ಪ್ರಾಬ್ಲಮ್ ಇದೆ.
ಪೂರ್ತಿ ಹೊಟ್ಟೆ ಗಾಳಿ ತೊಗೊಂಡ್ವಿ, ಮತ್ತೆ ವಾಪಸ್ ಸ್ಲೋ ಆಗಿ ಅದು ಖಾಲಿ ಆಗಬೇಕು.
ಹ್ಮ್ ಓಕೆ.
ಸೊ ಅದು ಖಾಲಿ ಮಾಡೋದಷ್ಟೇ ನಮ್ಮದು ಜವಾಬ್ದಾರಿ ಇರಬೇಕು. ತಗೊಳ್ಳೋದು ನೇಚರ್ ಗೊತ್ತಿರುತ್ತೆ, ನಮ್ಮ ದೇಹ ಗೊತ್ತಿರುತ್ತೆ ಎಷ್ಟು ಬೇಕು ಅಂತ. ರಾತ್ರಿ ಊಟ ಮಾಡಿದ ತಕ್ಷಣ ಮಲ್ಕೊಳ್ಳೋದು. ನೀವು ತಗೊಳ್ಳೋ ಫುಡ್ಡು ನಿಮ್ಮ ಬಾಡಿಯಲ್ಲಿ ಜೀರ್ಣ ಆಗಿಲ್ಲ ಅಂದರೆ ಅದು ಇನ್ಫ್ಲಮೇಷನ್ನ ಕ್ರಿಯೇಟ್ ಮಾಡುತ್ತೆ. ಕೆಲವರು ಎಲ್ಲ ಕೆಲಸ ಮಾಡೋದು ಬಿಟ್ಬಿಟ್ಟಿರ್ತಾರೆ, ನಂಗೆ ಹುಷಾರಿಲ್ಲ ನಂಗೆ ಹುಷಾರಿಲ್ಲ ಅಂತ ಏನು ಕೆಲಸನೇ ಮಾಡೋದಿಲ್ಲ ಅವರು.
ಹ್ಮ್ ಹ್ಮ್
ಯಾವಾಗ ನೋಡಿದ್ರು ಹಾಸಿಗೆ ಮೇಲೆ ಮಲ್ಕೊಂಡಿರೋದು, ಬೆಡ್ ರಿಡನ್.
ಹ್ಮ್ ಹ್ಮ್.
ಹಂಗೆಲ್ಲ ಆದಾಗೆ ಬಾಡಿ ಇನ್ನೂ ವೀಕ್ ಹಾಕೊಂಡು ಹೋಗುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, Dr. Vinay Kumar ಅವರ ಜೊತೆಗೆ ನಾವು ಆರೋಗ್ಯದ ಕಳಕಳಿಯನ್ನು ಇಟ್ಕೊಂಡು ಒಂದಿಷ್ಟು ಕಾರ್ಯಕ್ರಮಗಳನ್ನು ಈಗಾಗಲೇ ಬಿತ್ತರಿಸಿದ್ದೀವಿ. ಸುಮಾರು ಜನರಿಗೆ ಸಿಕ್ಕಾಪಟ್ಟೆ ಇದು ಯೂಸ್ಫುಲ್ ಆಯಿತು. ಸೊ ಇದರಲ್ಲಿ ಒಂದು ಬೇಸಿಕ್ ಪ್ರಶ್ನೆ ಬಂದಿದ್ದು ಅಸ್ತಮದ ಬಗ್ಗೆ. ಅಂದರೆ ಇವತ್ತು ಸಿಕ್ಕಾಪಟ್ಟೆ ಜನರಿಗೆ ಉಸಿರಾಟದ ಸಮಸ್ಯೆ ಇದೆ. ಮಗು ಹುಟ್ಟುವಾಗ ಕರೆಕ್ಟ್ ಆಗಿರುತ್ತೆ, ಹುಟ್ಟಿದ ಸ್ವಲ್ಪ ದಿನದಲ್ಲಿ ಉಸಿರಾಟದ ವೇರಿಯೇಷನ್ ಆಗುತ್ತೆ. ಆಮೇಲೆ ಕೆಲವೊಬ್ರು ಹೇಳೋದನ್ನ ನಾನು ಕೇಳಿದ್ದೀನಿ, ಅದನ್ನೇ ಡಾಕ್ಟರ್ ಇವತ್ತು ಕೇಳ್ಬಿಡ್ತೀನಿ. ಡಾಕ್ಟ್ರೇ, ಸುಮಾರು ಜನರಿಗೆ ಅಸ್ತಮಾ ಪ್ರಾಬ್ಲಮ್ ಇದೆ. ಮತ್ತೆ ನನ್ನ ಪರ್ಸ್ನಲ್ ಒಂದಿಷ್ಟು ಜನರನ್ನ ನಾನು ಅಂದ್ರೆ ವೈಯಕ್ತಿಕವಾಗಿ ನೋಡಿರೋದು, ನಮ್ಮ ರಿಲೇಟಿವ್ಸಲ್ಲೇ ಕೆಲವೊಬ್ರು ನೋಡಿದ್ದೀನಿ. ತುಂಬ ಜನರಿಗೆ ರಾತ್ರಿ ಮಲಗಿದ ಮೇಲೆ ಉಸಿರು ಹಿಡ್ಕೊಂಡಂಗಾಗುತ್ತೆ, ಉಸಿರಾಟದ ಪ್ರಾಬ್ಲಮ್ ಇದೆ. ಅದು ಕೂಡ ಯಾರೋ ಒಬ್ರು ಹೇಳಿದ್ರು, ಡೋರ್ ಹಾಕೊಂಡು ಮಲ್ಕೋಬೇಡಿ, ನೀವು ಒಂದು ಗಾಳಿ ಇರುವಂಥ ಜಾಗದಲ್ಲಿ ನೀವು ಮಲ್ಕೊಳ್ಳಿ, ನಿಮಗೆ ಉಸಿರಾಟ ಸಮಸ್ಯೆ ಬರೋದಿಲ್ಲ ಅಂತ.
ಸ್ವಲ್ಪ ಗಾಳಿ ಜಾಗ.
ಅದನ್ನು ಅಬ್ಸರ್ವ್ ಮಾಡಿದಾಗ ಅದು ಹೌದು ಅಂತಲೂ ಕೂಡ ಅನ್ನಿಸ್ತು. ಈ ಉಸಿರಾಟದ ಸಮಸ್ಯೆ, ಈಗ ಅಸ್ತಮಾ ಅಂತ ನಾವು ಏನು ಹೇಳ್ತೀವಿ, ಅದು ಹೆಂಗ್ ಬರುತ್ತೆ ನಾರ್ಮಲಿ, ಅದನ್ನ ಬಂದ್ರೆ ಅದನ್ನ ಸಂಪೂರ್ಣವಾಗಿ ಗುಣಮುಖ ಮಾಡ್ಕೊಳ್ಳೋಕೆ ಸಾಧ್ಯ ಇದೆಯಾ ನಮ್ಗೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಬೇಕು.
ಮಾಹಿತಿ. ಓಕೆ ಸರ್, ಒಂದೊಂದ್ಸರಿ ಎಷ್ಟೋ ಕಾಯಿಲೆಗಳು ನಮಗೆ ರೆಕಗ್ನೈಸ್ ಆಗೋದೇ ಇಲ್ಲ, ಅವನ್ನೆಲ್ಲ ಒಂದು ಬುಟ್ಟಿಗೆ ಹಾಕ್ತೀವಿ.
ಹೌದು.
ಈ ತಲೆನೋವು ಎಲ್ಲ ಬುಟ್ಟಿಗೆ ಹಾಕಿದೀವಲ್ಲ, ಎಲ್ಲ ಥರದ ತಲೆನೋವು, ಗಾಲ್ ಬ್ಲಾಡರಿಂದ ಬಂದಿರೋ ತಲೆನೋವು, ಮೈಗ್ರೇನಿಂದ ಬಂದಿರೋ ತಲೆನೋವು, ಹೊಟ್ಟೆಯಿಂದ ಬಂದಿರೋ ತಲೆನೋವು, ಶುಗರ್ ಕಡಿಮೆ ಆಗೋದಾಗ ಬಂದಿರೋ ತಲೆನೋವು, ಎಲ್ಲ ತಲೆನೋವನ್ನು ತಗೊಂಡಾಗ ಒಂದು ಬುಟ್ಟಿಗೆ ಹಾಕೋದಲ್ಲ.
ಹ್ಮ್ ಹ್ಮ್ ಹೌದು. ಹಾ ಹೌದು.
ಸೊ ಇದು ಅದೇ ಥರನೇ.
ಹ್ಮ್ ಹ್ಮ್
ನಿಮಗೆ ಉಸಿರಾಡೋಕ್ಕೆ ಪ್ರಾಬ್ಲಮ್ ಆಗ್ತಿದೆ ಅಂದರೆ ಸುಮಾರು ಕಾರಣಗಳಿರ್ಬೋದು.
ಹ್ಮ್
ಲಂಗ್ಸ್ ಕೆಳಗಡೆ ಡಯಾಫ್ರಮ್ ಅಂತ ಒಂದು ಸ್ಟ್ರಕ್ಚರ್ ಇದೆ, ನಾವು ಅದು ಗೊಂಬೆ ತೋರಿಸ್ಬೇಕಾದ್ರೆ ತೋರಿಸಿದ್ವಿ.
ಓಕೆ. ಹೌದು ಹೌದು.
ಸೊ ಡಯಾಫ್ರಮ್ಯಾಟಿಕ್ ಬ್ರೀದಿಂಗ್ ಎಷ್ಟೊಂದು ಜನಕ್ಕೆ ಬರಲ್ಲ, ಎಷ್ಟೊಂದು ಜನ ಎದೆಲೆ ಉಸಿರಾಡ್ತಿರ್ತಾರೆ.
ಹ್ಮ್
ಕ್ಲೀನಾಗಿ ನಾಭಿಯಿಂದ ಉಸಿರಾಡಲ್ಲ, ಹೊಟ್ಟೆಯಿಂದ ಉಸಿರಾಡಬೇಕು.
ಹ್ಮ್ ಹ್ಮ್ ಹ್ಮ್
ಪೂರ್ತಿ ಹೊಟ್ಟೆ ಗಾಳಿ ತೊಗೊಂಡ್ವಿ, ಮತ್ತೆ ವಾಪಸ್ ಸ್ಲೋ ಆಗಿ ಅದು ಖಾಲಿ ಆಗಬೇಕು.
ಹ್ಮ್ ಓಕೆ.
ಸೊ ಅದು ಖಾಲಿ ಮಾಡೋದಷ್ಟೇ ನಮ್ಮದು ಜವಾಬ್ದಾರಿ ಇರಬೇಕು. ತಗೊಳ್ಳೋದು ನೇಚರ್ ಗೊತ್ತಿರುತ್ತೆ, ನಮ್ಮ ದೇಹ ಗೊತ್ತಿರುತ್ತೆ ಎಷ್ಟು ಬೇಕು ಅಂತ. ಈಗ ಓಡಬೇಕಾದ್ರೆ ಬಾಯಿ ತಕ್ಕೊಂಡು ಓಡಬೇಕು, ಅಷ್ಟು ತಗೊಂಡ್ರೂ ಸಾಕಾಗಲ್ಲ.
ಹ್ಮ್ ಹ್ಮ್ ಸಾಕಾಗಲ್ಲ. ಎಸ್ ಹೌದು.
ನಾಯಿಗಳೆಲ್ಲ ಬಾಯಿ ತಕ್ಕೊಂಡೇ ಓಡಾಡ್ತಿರ್ತವೆ, ನಾಲ್ಕು ಕಾಲಲ್ಲಿ ಓಡ್ತಾವೆ ಅವು.
ಹ್ಮ್ ಹ್ಮ್ ಕರೆಕ್ಟ್.
ಅವಕ್ಕೆ ಬಿಸಿಲಾಯಿತು ಅಂತಂದ್ರೆ ಎಲ್ಲ ನೆರಳು ನೋಡ್ಕೊಂಡು ಸುಮ್ಮನೆ ಬಿದ್ಕೊಬಿಟ್ಟಿರ್ತವೆ, ಎದ್ದೋಗಲ್ಲ ಅವು.
ಹೌದು.
ಯಾಕೆಂದ್ರೆ ಅದಕ್ಕೆ ಸ್ವೆಟ್ ಗ್ಲ್ಯಾಂಡ್ಸ್ ಇಲ್ಲ.
ಕರೆಕ್ಟ್.
ಈ ನಮ್ಮ ಉಸಿರಾಟನೂ ಹಂಗೆ, ನಾವೇನು ಉಸಿರಾಡ್ತೀವೋ ಅದು ಒಂದು ಸ್ಟ್ಯಾಂಡರ್ಡ್ ಅಮೌಂಟ್ ಆಫ್ ಒಳ್ಳೆ ಆಕ್ಸಿಜನ್ ನಾವು ಒಳಗಡೆ ತೊಗೊಂಡ್ರೆ ಅದು ಬಾಡಿಯಲ್ಲಿ ತನ್ನೆಲ್ಲ ಕೆಲಸ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
Exchange of gases, Oxygen ಎಲ್ಲ ಒಳಗಡೆ ಹಾಕಿ ಕಾರ್ಬನ್ ಡೈಆಕ್ಸೈಡು ಕಸನೆಲ್ಲ ತೆಗೆದು ಹೊರಗಡೆ ಹಾಕೋದು ಒಂದು ಕೆಲಸ.
okay. ಹ್ಞೂ ಹ್ಞೂ
ಈ ಕೆಲಸಕ್ಕೆ ಅಡ್ಡಿಪಡಿಸೋಕ್ಕೆ ನಾವು ಸುಮಾರು ಕೆಟ್ಟ ಅಭ್ಯಾಸಗಳು ಮಾಡ್ಕೊಂಡಿರ್ತೀವಿ.
ಓಕೆ.
ಒಂದು ರಾತ್ರಿ ಊಟ ಮಾಡಿದ ತಕ್ಷಣ ಮಲ್ಕೊಳ್ಳೋದು. ನೀವು ಊಟ ಮಾಡಿದ ತಕ್ಷಣ ಮಲ್ಕೊಂಡಿದ್ರೆ ಹೊಟ್ಟೆ ತುಂಬಿದೆ, ಲಿವರ್ ಕೆಲಸ ಮಾಡಬೇಕು, ಡಯಾಫ್ರಮ್ನ ಮೇಲಕ್ಕೆ ಪುಷ್ ಮಾಡುತ್ತೆ, ರಿಲ್ಯಾಕ್ಸ್ ಆಗಿರಲ್ಲ ಬಾಡಿ.
ಹ್ಞೂ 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 ಓಕೆ
ಸೊ 3 ತಾಸು ಯಾಕೆ ನಾವು ಗ್ಯಾಪ್ ಕೊಟ್ಬಿಟ್ಟು ಮಲ್ಕೊಳ್ಳಿ, 6-7 ಗಂಟೆಗೆ ಊಟ ಮಾಡಿ 10 ಗಂಟೆಗೆ ಮಲ್ಕೊಳ್ಳಿ ಅಂತ ಹೇಳ್ತೀವಿ ಅಂದರೆ ಇದೇ ರೀಸನ್ಗೆ. ಸೊ ಬಾಡಿಗಳು ತನ್ನನ್ನು ತಾನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಜಾಗ ಮಾಡಿ ಕೊಡಬೇಕು ಒಂದು.
ಓಕೆ. ಹ್ಞೂ ಹ್ಞೂ
ಎರಡನೇದು ಇರಿಟೆಂಟ್ಸ್ ಮತ್ತು ಇನ್ಫ್ಲಮೇಷನ್ಸ್ ಕ್ರಿಯೇಟ್ ಮಾಡೋಂಥ ಫುಡ್ಗಳು.
ಓಕೆ
ಕೆಲವ್ರಿಗೆ ಪರ್ಫ್ಯೂಮ್ ಕಂಡ್ರೆ ಮೂಗು ಅಕ್ಷಿ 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 ಅಕ್ಷಿ, ಕೆಲವ್ರಿಗೆ ಉದ್ಕಡ್ಡಿ ತಗೊಂಡ್ರೆ ಅಕ್ಷಿ ಅಕ್ಷಿ, ಕೆಲವ್ರಿಗೆ ಹೂವಿನ ವಾಸನೆಗೂ ಅಕ್ಷಿ ಅಕ್ಷಿ ಬರುತ್ತೆ. ಇನ್ನು ಕೆಲವ್ರಿಗೆ ಕೆಮಿಕಲ್ಸು, ಮಾತ್ರೆಗಳು, ಕೆಲವರು ಕೆಲವು ಬ್ಲಡ್ ಗ್ರೂಪ್ ಅವರು, ಕೆಲವರು ನಟ್ಸ್ಗಳು, ಕೊಬ್ಬ, ಕಡಲೆಕಾಯಿ ಎಲ್ಲ ಅಲರ್ಜಿ ಇರುತ್ತೆ.
ಓಕೆ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ಅವೆಲ್ಲ ತಿನ್ನೋದು ಬಿಡಬೇಕು. ನೀವು ತಗೊಳ್ಳೋ ಫುಡ್ಡು ನಿಮ್ಮ ಬಾಡಿಯಲ್ಲಿ ಜೀರ್ಣ ಆಗಿಲ್ಲ ಅಂದರೆ ಅದು ಇನ್ಫ್ಲಮೇಷನ್ನ ಕ್ರಿಯೇಟ್ ಮಾಡುತ್ತೆ.
ಓಕೆ.
ಆ ಇನ್ಫ್ಲಮೇಷನ್ ನಿಮಗೆ ಹಿಂಸೆ ಕೊಡೋದು.
ಹ್ಞೂ
ಸೊ ಆ ಇನ್ಫ್ಲಮೇಷನ್ ನಿಮಗೆ ಯಾವಾಗ ಲಂಗಲ್ಲಿ ಜಾಸ್ತಿ ಆಗುತ್ತೆ, ಫ್ಲೆಮ್ ಅಂತ ಕರಿತೀವಿ.
ಓಕೆ. ಹಾಂ.
ಕಫ ಅಂತಂತಂದರೆ ನಿಮಗೆ ಕಾಮನ್ ಜನರಿಗೆ ಗೊತ್ತಿರೋ ಕಫ ಅಂತಂದರೆ ಈ ಕೆಮ್ಮಾದಾಗ ಉಗಿತೀವಲ್ಲ ಆ ಕಫ, ಅದು ಬಿಟ್ಟು ಬೇರೆ ಕಫ ಕಟ್ಟುತ್ತೆ ಅಪ್ಪರ್ ಬಾಡಿಯಲ್ಲಿ.
ಓಕೆ. ಹಾಂ. ಓಹೋ.
ಸೊ ಅದು ಇನ್ಫ್ಲಮೇಷನ್ ಕ್ರಿಯೇಟ್ ಮಾಡೋ ಕಫ. ಸೊ ಅದಾದಾಗ ಆಸ್ತಮಾ ಆಗುತ್ತೆ.
ಹ್ಞೂ ಓಕೆ.
ಆಸ್ತಮಾಗೆ ಈಸಿಯಾಗಿ ರಿಲೀವ್ ಮಾಡೋ ಅಂಥದ್ದು ಒಂದು ಅದೇ ನಾವು ಕ್ಯಾಟ್ಗಟ್ ಎಂಬಿಡಿಂಗ್ ಅಕ್ಯುಪಂಕ್ಚರ್ ಅಂತ ಮಾಡ್ತೀವಿ, ಮತ್ತು ಕಪ್ಪಿಂಗ್ ಅಂತ ಮಾಡ್ತೀವಿ. ಸೊ ಡಿಟಾಕ್ಸ್ ಮಾಡಿ ಎಕ್ಸಸೈಸಸ್ ಹೇಳ್ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಸೊ ಸರ್ ಡಯಟ್ ಮತ್ತು ಎಕ್ಸಸೈಸು ತುಂಬ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ ಯಾರ ಜೀವನದಲ್ಲಾದ್ರೂ. ಸೊ ನಾವು ಎಕ್ಸಸೈಸ್ ಮಾಡಿಲ್ಲ ಅಂತಂದರೆ ಮಸಲ್ ಕ್ವಾಲಿಟಿ ಹಾಳಾಗುತ್ತೆ, ಮಸಲ್ ಗರ್ತಿರಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ನಾವು ಊಟ ಮಾಡಿರೋದು ನಮ್ಗೆ ಜೀರ್ಣ ಆಗಬೇಕು, ನಮಗೆ ಸ್ಯಾಟಿಸ್ಫೈಡ್ ಆಗಬೇಕು ಅಂತಂದರೆ ಫಸ್ಟು ಹೋದ ಲಾಸ್ಟ್ ವೀಡಿಯೋದಲ್ಲಿ ಮಾತಾಡಿದ್ವಿ, ಕೆಳಗಡೆ ಕುತ್ಕೊಂಡು ಕ್ಲೀನಾಗಿ ಬಗ್ಗಿ ಊಟ ಮಾಡೋದು ಒಂದು ಸಿಸ್ಟಮ್.
ಹ್ಞೂ
ಎರಡನೇದು ಊಟಕ್ಕಿಂತ ನಿದ್ದೆಗೆ ಒಂದು 3-4 ಅವರ್ ಗ್ಯಾಪ್ ಇರೋದು, ಮತ್ತು ನೀವು ಯಾವ ಥರದ ಊಟ ತಿಂತಿದ್ದೀರಾ ಅದು ನಿಮ್ಮ ದೇಹಕ್ಕೆ ಜೀರ್ಣ ಆಗ್ತಿದೆಯಾ ಇಲ್ಲೋ ಅಂತ ನೋಡ್ಕೊಳ್ಳೋದು.
ಓಕೆ.
ಆಮೇಲೆ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ ಅಂತಂದ್ರೂ ಆಗಲ್ಲ. ಕೆಲವರು 3 ಗಂಟೆ 4 ಗಂಟೆ ತನಕ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೋತಾರೆ, ಸ್ಟೆರಾಯ್ಡ್ಸು ಮಾತ್ರೆಗಳು ತೊಗೊಂಡು.
ಹ್ಞೂ
4 ಗಂಟೆಗೆ ಮಲ್ಕೊಳ್ಳೋಕ್ಕೆ ಆಗಲ್ಲ, ಎದ್ದು ಕೂತ್ಕೊಳ್ಳೇಬೇಕು.
ಹ್ಞೂ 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 ಹ್ಞೂ
ಸೊ ಹಾಗೆ ಆಮೇಲೆ ಕೆಲವರು ಎಲ್ಲ ಕೆಲಸ ಮಾಡೋದು ಬಿಟ್ಬಿಟ್ಟಿರ್ತಾರೆ, ನಂಗೆ ಹುಷಾರಿಲ್ಲ ನಂಗೆ ಹುಷಾರಿಲ್ಲ ಅಂತ ಏನು ಕೆಲಸನೇ ಮಾಡೋದಿಲ್ಲ ಅವ್ರು.
ಹ್ಞೂ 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 ಹ್ಞೂ
ಯಾವಾಗ ನೋಡಿದ್ರು ಹಾಸಿಗೆ ಮೇಲೆ ಮಲ್ಕೊಂಡಿರೋದು, ಬೆಡ್ ರಿಡನ್ನು.
ಹ್ಞೂ ಹ್ಞೂ
ಹಂಗೆಲ್ಲ ಆದಾಗೆ ಬಾಡಿ ಇನ್ನೂ ವೀಕ್ ಹಾಕೊಂಡು ಹೋಗುತ್ತೆ. ಸೊ ಇವ್ರು ಸ್ವಲ್ಪ ಕೆಲಸ ಮಾಡೋಕ್ಕೆ ಶುರು ಮಾಡಬೇಕು ಸರ್, ಏನಾಗಲ್ಲ,
ಓಕೆ. ಹ್ಞೂ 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 ಏನೂ ಪ್ರಾಬ್ಲಮ್ ಆಗಲ್ಲ. ಕೆಲಸ ಪ್ರತಿಯೊಬ್ಬನು ಮಾಡ್ತಿರ್ಬೇಕು.
ಮಾಡಲೇಬೇಕು. ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ ಅಂತಂದ್ರೆ ಬಾಡಿ ವೀಕ್ ಆಗೋದು. ಆಮೇಲೆ ನಾವು ಇದನ್ನ ಮಾಡಿಸ್ತೀವಿ, ಲಂಗ್ಸ್ನ ಇಂಪ್ರೂವ್ ಮಾಡೋಕ್ಕೆ, ಡಯಾಫ್ರಮ್ನ ಇಂಪ್ರೂವ್ ಮಾಡೋಕ್ಕೆ ಬ್ರೀದಿಂಗ್ ಎಕ್ಸಸೈಸಸ್, ಬ್ರೆತ್ ವರ್ಕು ಮಾಡಿಸ್ತೀವಿ, ಹೇಳ್ಕೊಟ್ಟಿರ್ತೀವಿ ಮನೇಲಿ ಮಾಡ್ಕೊಳ್ಳಿ ಅಂತ.
ಹ್ಞೂ ಹ್ಞೂ
ಕೆಲವು ಟ್ರೀಟ್ಮೆಂಟ್ ಶುರುವಾಗಿ ಮುಗಿಯಕ್ಕೆ ಬಂದಿರುತ್ತೆ, ರಿಲೀಫ್ ಸಿಕ್ಕಿರುತ್ತೆ ಅಂತಲೇ ಎಕ್ಸಸೈಸ್ ಮಾಡಿಬಿಟ್ಬಿಟ್ಟಿರ್ತಾರೆ. ಸರ್ ಆರಾಮಾಗಿದ್ದೀನಲ್ಲ ಸರ್, ಎಕ್ಸಸೈಸ್ ಯಾತಕ್ಕೆ ಮಾಡಬೇಕು ಅಂತ ಕೇಳ್ತಾರೆ.
ಓಕೆ.
ಆಮೇಲೆ ಪ್ರಾಣಾಯಾಮ, ಕಪಾಲಭಾತಿ, ನಿಮಗೆ ಯೋಗಾಸನದಲ್ಲಿ ದೇಹದ ನಖಶಿಖ ಪೂರ್ತಿ ಕವರ್ ಆಗೋಂಥ ಎಕ್ಸಸೈಸ್ಗಳಿದ್ದಾವೆ.
ಹಾಂ. ಓಕೆ.
ಕಣ್ಣಿಗೆ, ಮೂಗಿಗೆ, ಬಾಯಿಗೆ, ಗಂಟ್ಲಿಗೆ, ಹೊಟ್ಟೆಗೆ, ಕಿರನಾಲ್ಗೆಗೆ, ಕೈ ಮಸಲ್ಸ್ಗೆ, ಕಾಲು ಮಸಲ್ಸ್ಗೆ, ಜಾಯಿಂಟ್ಸ್ಗಳಿಗೆ ನೇಚರ್ನ ಕಾಪಿ ಮಾಡೋದು.
ಹ್ಞೂ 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 ಓಕೆ ಓಕೆ.
ಈ ನಿಮಗೆ Mayurasana, Bhujangasana, Pavan Muktasana.
ಹ್ಞೂ ಹ್ಞೂ
They were trying to copy nature in a very slow manner.
ಹೌದು.
Aggressive ಆಗಿ ಮಾಡೋದಲ್ಲ, ತುಂಬ ಸ್ಲೋ ಆಗಿ ಪ್ರಾಣಿಗಳನ್ನ ಕಾಪಿ ಮಾಡಿಕೊಂಡು ತುಂಬ ಈಸಿಯಾಗಿ.
ಹ್ಞೂ ಹ್ಞೂ
ನಿಮ್ಗೆ ಯಾವುದು ಈ ಚೀತದ ಆಸನ ಇಲ್ಲ ಅಲ್ವಾ, ಚಿರತೆ ಥರ ಓಡೋ ಆಸನ ಯಾವ್ದಾರು ಇದೆ?
ಹ್ಞೂ
ಯೋಗಾಸನ.
ಇಲ್ಲ.
ಯೋಗಾಸನ ತುಂಬ ಜವಾಬ್ದಾರಿಯಿಂದ ತುಂಬ ನಿಧಾನಕ್ಕೆ ಚೆನ್ನಾಗಿ ಕುತ್ಕೊಂಡು ಓಪನ್ ಏರಲ್ಲಿ ಬಿಸಿಲಲ್ಲಿ ಯೋಗಾಸನ ಮಾಡಬೇಕು.
ಹ್ಞೂ
ಇವ್ರಲ್ಲಿ AC room ಹಾಕೊಂಡು ಒಳಗಡೆ ಮಾಡಿ, ಸರ್ ಯೋಗಾಸನ ಮಾಡಿದ್ರೆ ನಂಗೆ ಕೆಮ್ಮು ಬರುತ್ತೆ, ಆಸ್ಮಾ ಜಾಸ್ತಿ ಆಗುತ್ತೆ ಅಂತ.
ಹ್ಞೂ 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 ಎಸ್ ಎಸ್.
ಯೋಗಾಸನ ಮಾಡಬೇಕಾಗಿರೋದು ಓಪನ್ ಏರಲ್ಲಿ ಬಿಸಿಲಲ್ಲಿ ಮಾಡಬೇಕು, ತಿಳಿ ಬಿಸಿಲಲ್ಲಿ ಮಾಡಬೇಕು, 6:30 7 ಗಂಟೆ ಸುಮಾರಿರೋ ಬಿಸಿಲಲ್ಲಿ ಮಾಡಬೇಕು, ರಾತ್ರಿ ಬಿಸಿಲಲ್ಲಿ ಮಾಡಬೇಕು.
ಹಾಂ ಹಾಂ. ಓಕೆ. ಹ್ಞೂ
ಅಂದರೆ ರಾತ್ರಿ ಸಂಜೆ ಬಿಸಿಲಲ್ಲಿ 6:30 5:30 4:30 5:30 ಬಿಸಿಲು ಸುಮಾರು ಬಿಸಿಲಲ್ಲಿ ಮಾಡಬೇಕು.
ಹ್ಞೂ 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 ಹ್ಞೂ
ಅದನ್ನ ಬಿಟ್ಟು ಇವರು AC ರೂಮಲ್ಲಿ ರಾತ್ರಿ 10 ಗಂಟೆಗೆ ಯೋಗ ಮಾಡ್ಕೊಂಡು ಸರ್ ನನ್ಗೆ ಆಸ್ಮಾ ಬರುತ್ತೆ ಸರ್ ಅಂದರೆ ಏನು ಮಾಡೋಕೆ?
ಓಕೆ.
ಆಮೇಲೆ ಇವ್ರಿಗೆ ಟೈಮ್ ಸಿಕ್ಕಾಗ ಯೋಗಾಸನ ಮಾಡೋರು ಇದ್ದಾರೆ. ಆಮೇಲೆ ಯೋಗಾಸನ ಕೆಟ್ಟದಾಗ ಉಪಯೋಗಿಸ್ಕೊಳ್ಳೋರು ಇದ್ದಾರೆ.
ಹ್ಞೂ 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 ಹ್ಞೂ
ಈ ಬೀರ್ ಯೋಗಾಸನ ಅಂತ ಎಲ್ಲ, ಬೀರ್ ಕುಡ್ಕೊಂಡು ಯೋಗಾಸನ ಮಾಡೋದು, ಆಟ ಯೋಗಾಸನ ಅಂತ ಈಗ ಯಾರಿಗೆ ಹಠ ಮಾಡ್ತಿರ್ತಾರೋ ಗೊತ್ತಿಲ್ಲ, ಅವ್ರು ಯೋಗಾಸನಕ್ಕೇನೆ ಹಠ ಮಾಡ್ತಿರ್ತಾರೋ ಏನೋ ಅವರು.
ಓ ಮೈ. ಹಾಂ ಹಾಂ ಹಾಂ.
ಸ್ಪಿರಿಚುವಲ್ ಪ್ರೋಸೆಸ್ನ ಕಮರ್ಷಿಯಲೈಸ್ ಮಾಡಿಕೊಂಡು ದುಡ್ಡು ಮಾಡ್ತಿರೋ ಒಂದಷ್ಟು ವಿಕೃತ ಮನಸ್ಸಿಗೆ, ಮನಸ್ಸಿಂದ ಇನ್ಫ್ಲೂಯೆನ್ಸ್ ಆಗ್ತಾರಲ್ಲ ಜನ, ಆ ಇನ್ನೋಸೆಂಟ್ ಜನ, ಅವ್ರದ್ದು problem.
ಹ್ಞೂ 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 Okay okay okay. Yes yes yes. ಅಂದರೆ ಈಗ ನಾವು ಈ ಥರ ವ್ಯಾಯಾಮಗಳನ್ನು ಮಾಡೋದು ಅಥವಾ ಸರಿಯಾದ ಈಗ ನೀವೇನೇನು ಹೇಳಿದ್ರಿ ಆ ಮಾರ್ಗಗಳಲ್ಲಿ ಮಾಡೋದ್ರಿಂದ ಅಸ್ತಮವನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ಚಾನ್ಸಸ್ ಇದೆ.
ಹೌದು,
ಇದ್ರ ಬಗ್ಗೆ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀರಾ.
ಯಾವುದಕ್ಕೂ ವರಿ ಮಾಡ್ಕೊಂಡ್ರೆ ಏನು ಯೂಸ್ ಆಗಲ್ಲ ಸರ್.
ಓಕೆ, ಎಲ್ಲ ಕಾಯಿಲೆಗಳಿಗೂ ನಮ್ಮಲ್ಲಿ ಮೆಡಿಸಿನ್ ಇದೆ ಹಂಗಾದ್ರೆ.
ಹೌದು.
ಮೆಡಿಸಿನ್ ಅಂತಲ್ಲ, ನಮ್ಮ ಒಂದು ಆಯುರ್ವೇದ ಪದ್ಧತಿಯಲ್ಲೋ ಅಥವಾ ನಾವು ಬದುಕೋ ಶೈಲಿಲೋ ಅದನ್ನ ಸರಿ ಮಾಡ್ಕೊಳ್ಳೋಕೆ ಚಾನ್ಸಸ್ ಇದೆ.
Who are we ಅಂತ ಅಂದರೆ what we eat and digest.
ಹ್ಞೂ
ನಾವು ಏನು ತಿಂದು ಜೀರ್ಣ ಮಾಡ್ಕೋತೀವೋ ಅದೇ ನಾವು ಅಷ್ಟೇ.
ಅಷ್ಟೇ.
ಸೊ ನಾವು ತಿಂದು ಜೀರ್ಣ ಆಗಿ ಮಿಕ್ಕಿರುತ್ತಲ್ಲ ಅದೇ ನಾವು.
ಹ್ಞೂ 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 ಹ್ಞೂ
ಜೀರ್ಣ ಆಗ್ದಿಲ್ಲ ಅಂದರೆ ವೆಯ್ಟ್ ಗೇನ್ ಆಗಿರ್ತೀವಿ, ಹೊಟ್ಟೆ ಬಂದಿರುತ್ತೆ.
ಓಕೆ ಓಕೆ.
ಸೊ ಪರ್ಸೆಪ್ಷನ್ ಆಫ್ ಲೈಫ್ನ, ಪರ್ಸೆಪ್ಷನ್ ಆಫ್ ಹೆಲ್ತ್ನ ಡಿಫೈನ್ ಮಾಡೋ ಟೈಮ್ ಬಂದಿದೆ ಸರ್.
ಹ್ಞೂ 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 ಹ್ಞೂ
ನಿಮಗೆ ಸೆಟ್ ಆಗೋ ಡಯಟ್ ನನಗೆ ಸೆಟ್ ಆಗಲ್ಲ, ನನಗೆ ಸೆಟ್ ಆಗೋ ಡಯಟ್ ನಿಮಗೆ ಸೆಟ್ ಆಗೋದಿಲ್ಲ.
ಹೌದು.
ಆಮೇಲೆ ನೇಚರ್ ಯಾವಾಗಲೂ ಸಿಮಿಟ್ರಿಕಲ್ ಆಗಿರುತ್ತೆ, ಎಲ್ಲ ದಿಕ್ಕಿಂದನೇ ಎಲ್ಲರಿಗೂ ಒಂದೇ ಥರ ಎರಡು ಕಣ್ಣು, ಎರಡು ಕೈ, ಎರಡು ಕಾಲು, ಎರಡು ಲಂಗ್ಸು ಕೊಟ್ಟಿರುತ್ತೆ.
ಹ್ಞೂ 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 ಹ್ಞೂ
ಅದು ನಾವು ಹೆಂಗೆ ಉಪಯೋಗಿಸ್ಕೋತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಎಕ್ಸಸೈಸ್ ಅಂತೂ ನನಗೆ ಗೊತ್ತಿರಂಗೆ Bengaluru ಲ್ಲಿ ತುಂಬ ಕಡಿಮೆ. ನಾವು ಬೇರೆ ಬೇರೆ ದೇಶದಲ್ಲೆಲ್ಲ ಹೋದಾಗೆಲ್ಲ ನೋಡ್ತೀವಲ್ಲ, ಕೆಲವರೆಲ್ಲ ತುಂಬ ಚೆನ್ನಾಗಿ ತುಂಬ ಎಕ್ಸಸೈಸ್ ಮಾಡ್ತಾರೆ.
ಓಕೆ. ಹಾಂ ಹಾಂ ಹಾಂ.
ನನಗೇನೋ ಇಲ್ಲಿ ಎಕ್ಸಸೈಸ್ ಮಾಡೋದಂದ್ರೆ ಕಷ್ಟ ಜನರಿಗೆ, ಅದು ಯಾಕೆ ಗೊತ್ತಿಲ್ಲ.
ಒಂದಿನ ಅಥವಾ ಒಂದು ವಾರ ಮಾಡಿದ ತಕ್ಷಣ ಮುಗಿಸುವಂತ ಜನನೇ ಜಾಸ್ತಿ ಅದನ್ನ. ಏ ನಿನ್ನೆ ಮಾಡಿದೀನಿ ಬಿಡು ಎಲ್ಲ ಸರಿ ಹೋಗುತ್ತೆ.
ಆಮೇಲೆ ಅಲ್ಲಿ ಪ್ಲಾನ್ ಮಾಡಿ ಅಲ್ಲಿ ಪಾರ್ಕಿಗೆ ಬಂದಿದ್ದಾರೆ, ವಾಕ್ ಮಾಡೋಕೆ ಇಷ್ಟು ದೊಡ್ಡ ಜಾಗ ಇದೆ, ಇಷ್ಟು ಒಳ್ಳೆ ಗಾಳಿ ಇದೆ, ಇಲ್ಲೆಲ್ಲ ಆ್ಯಕ್ಚುಲಿ ಜಾಸ್ತಿ ಪೊಲ್ಯೂಷನ್ ಏನು ಇಲ್ಲ.
ಹಾಂ ಹೌದು
ಈ ಬೇರೆ ಪಾರ್ಕೆಲ್ಲ ತುಂಬ ಹೊಗೆ ಧೂಳು ಬರ್ತಿರುತ್ತೆ, ಎಲ್ಲ ಆರಾಮಾಗಿ ಕುತ್ಕೊಂಡಿದ್ದಾರೆ.
ಹೌದು ಹೌದು. ಕೂತ್ಕೊಂಡು ಮೊಬೈಲ್
ಮೊಬೈಲ್ ನೋಡ್ಕೊಂಡು ಕುತ್ಕೊಳ್ಳೋದಾದ್ರೆ ಪಾರ್ಕಿಗೆ ಯಾಕೆ ಬರ್ಬೇಕು ಸರ್?
ಯಾಕೆ ಬರಬೇಕು, ದರಿದ್ರತನ ನಮ್ದು.
ನಾನು ಹೇಳಿದ್ನ ದರಿದ್ರತನ ಒಂದು. ಆಮೇಲೆ ನಾನು ನೀವು ಹೇಳಿ ಸರಿ ಮಾಡೋಕ್ಕಾಗಲ್ಲ ಸರ್, ಅದೆಲ್ಲ ಸೆಲ್ಫ್ ಡಿಸಿಪ್ಲಿನ್ ಅದು. ಈಗ ನಾನು ಡೈಲಿ ಹಾಫ್ ಆನ್ ಅವರ್ ನಾನು ಎಕ್ಸಸೈಸ್ ಮಾಡ್ತಾ ಇದ್ದೀನಿ.
ಹಾಂ.
ಹೊರಗಡೆ ಹೋದಾಗ ಮ್ಯಾಕ್ಸಿಮಮ್ ನಾನು ವಾಕ್ ಮಾಡ್ತೀನಿ, ಆಟ ಆಡ್ತೀನಿ.
ಹ್ಞೂ ಹ್ಞೂ
ಅಂತ ಅಂದರೆ ಅದು ನನ್ನ ಕಮಿಟ್ಮೆಂಟ್ ಅದು.
ಹೌದು. ಹ್ಞೂ
ನನ್ನ ಹತ್ರ ಬೈಕಲ್ಲಿ ಹೋಗೋಕ್ಕೂ ಆಪ್ಷನ್ ಇದೆ, ಆಟೋದಲ್ಲಿ ಹೋಗೋಕ್ಕೂ ಆಪ್ಷನ್ ಇದೆ, ಹೆಂಗೂ ಇದೆ. But still we try to walk a lot. ಮನೆಯಿಂದ ಹೊರಗಡೆ ಬಂದಿದ್ದೀವಿ, ತುಂಬ ನಡೆಯೋಣ ಅನ್ನೋದಾದ್ರೆ ಚರ್ಮ ಕಪ್ಪಾಗುತ್ತೆ ಅನ್ನೋದನ್ನು ಬಿಟ್ಟರೆ ಇನ್ನೇನು ಚೇಂಜಸ್ ಆಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಚರ್ಮ ಕಪ್ಪಾದಷ್ಟು ಒಳ್ಳೇದೇ ಅಲ್ವಾ?
ಹೌದು ಹೌದು. ಎಸ್ ವೀಕ್ಷಕರೇ, ಅಸ್ತಮದ ಬಗ್ಗೆ ಇಷ್ಟೊತ್ತು ಬಹಳ ಒಳ್ಳೆಯ ಮಾಹಿತಿಯನ್ನು ಕೊಟ್ಟರು. ಬಹಳ ಮುಖ್ಯವಾಗಿ ನಾನು ಹೇಳೋದು, ನಾವೆಲ್ಲ ಅಂದರೆ ನಾವು ಏನು ಬದುಕ್ತಿದ್ದೀವಿ ಅದನ್ನ ಒಮ್ಮೆ ಮೆಲುಕು ಹಾಕ್ತೆ ಅಂತ ಅನಿಸಿದ್ರೆ ಆ ಕೆಲಸವನ್ನು ಮಾಡಬೇಕು. ತುಂಬ ಜನ, ತುಂಬ ಅಂದರೆ ಒಂದು 100ಕ್ಕೆ ಒಂದು 80% ಜನ ಇವತ್ತು ಎಕ್ಸಸೈಸನ್ನೇ ಮಾಡೋದಿಲ್ಲ. ಬ್ಯುಸಿ ಶೆಡ್ಯೂಲ್ ಇರ್ಬೋದು, ಟೈಮ್ ಕೊಡೋಕ್ಕಾಗದೇ ಇರ್ಬೋದು. ನಮಗೆ ಮೊಬೈಲಿಗೆ ಕೊಡೋ ಟೈಮನ್ನು ನಮಗೆ ಈ ಎಕ್ಸಸೈಸ್ಗಳಿಗೆ ಕೊಡೋಕೆ ಆಗ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ದೌರ್ಭಾಗ್ಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಹೊಸ ಟಾಪಿಕ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.